ಬರೋ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗೋದು ಪಕ್ಕಾನಾ? ಈ ಪ್ರಶ್ನೆ ದಿನ ಕಳೆದಂತೆ ಹೆಚ್ಚು ಆಗ್ತಾ ಇದೆ. ಪದೇ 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 ರಾಜ್ಯಕ್ಕೆ ಸುರ್ಜೇವಾಲ ಬರ್ತಾ ಇರೋದು ಯಾಕಿರ್ಬೋದು? ಶಾಸಕರ ಅಭಿಪ್ರಾಯ ಈ ಪ್ರಮಾಣದಲ್ಲಿ ಸಂಗ್ರಹ ಮಾಡ್ತಾ ಇರೋದು ಯಾಕಿರ್ಬೋದು? ಕೈ ಕ್ರಾಂತಿ ಮೊದಲ ಹೆಜ್ಜೆನ ಇದೆಲ್ಲವೂ ಕೂಡ? ನಿಮ್ಮ guarantee news ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ನೋಡ್ತಾ ಹೋಗೋಣ. ಡಿಸಿಎಂ ಡಿಕೆ ಶಿವಕುಮಾರ್ ಬಣದಿಂದ ನಾಯಕತ್ವ ಬದಲಾವಣೆಯ ಜಪ ಆಗ್ತಾ ಇದ್ರೆ, siddaramaiah ಬಣದಿಂದ ಪೂರ್ಣಾವಧಿ ಸಿಎಂ ಜಪ ಆಗ್ತಾ ಇದೆ. siddaramaiah ಬಣದಿಂದ ಪೂರ್ಣಾವಧಿ ಸಿಎಂ siddaramaiah ಅವರೇ ಸಿಎಂ ಆಗಿರ್ಬೇಕು ಅನ್ನೋ ಜಪ ಕೇಳಿ ಬರ್ತಾ ಇದ್ರೆ, ಡಿಸಿಎಂ ಡಿಕೆ ಶಿವಕುಮಾರ್ ಬಣದಿಂದ 2.5 ವರ್ಷ ಆಯ್ತಲ್ಲ, ಪವರ್ ಶೇರಿಂಗ್ ಆಗ್ಲಿ ಅನ್ನುವಂತಹ ಜಪ ನಡೀತಾ ಇದೆ. ಈ ನಡುವೆ ಶಾಸಕರ ಅಸಮಾಧಾನಕ್ಕೆ ರಾಜ್ಯಕ್ಕೆ ಸುರ್ಜೇವಾಲ ಅವರು ಬಂದಿದ್ದಾರೆ. ಆಲ್ರೆಡಿ ಒಂದು ಹಂತದ 1-to-1 ಶಾಸಕರ ಮೀಟಿಂಗ್ ಅನ್ನ ಮುಗಿಸಿದರೆ, ಒಂದ್ ಹಂತದಲ್ಲಿ 60-62 ಜನ MLAಗಳನ್ನ 1-to-1 ಕೂರಿಸ್ಕೊಂಡು ಮಾತಾಡಿದ್ರು. ಇದೀಗ ನಿನ್ನೆಯಿಂದ ಎರಡನೇ ಹಂತದ 1-to-1 meeting ಅನ್ನ ಕೂಡ ಆರಂಭ ಮಾಡಿದ್ದಾರೆ. ಸಚಿವರ ವಿರುದ್ಧ ಸಾಲು ಸಾಲು ದೂರುಗಳನ್ನ ಶಾಸಕರುಗಳು ಹೇಳ್ತಾ ಇದ್ದಾರಂತೆ. ಒಂದು ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ಕೊ ಬಂದಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಕೆಲವರು ಆಗ್ರಹಿಸಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಸಿದ್ದು ನಾಯಕತ್ವ ಇರಬೇಕು ಅಂತ ಹಲವು ಶಾಸಕರು ಹೇಳ್ತಾ ಇದ್ರೆ, ಎಲ್ಲಾ ಲೆಕ್ಕಾಚಾರ ಹಾಕಿ ಸೆಪ್ಟೆಂಬರ್ ಕ್ರಾಂತಿ ಮಾಡುತ್ತಾ ಹೈಕಮಾಂಡ್ ಅನ್ನುವ ಪ್ರಶ್ನೆ ಇದೆ. ರಾಜ್ಯದಲ್ಲಿ ಮಾತ್ರ ಕೇಳಿ ಬರ್ತಾ ಇದ್ದ ನಾಯಕತ್ವ ಬದಲಾವಣೆಯ ವಿಚಾರದ ಪಾಲಿಟಿಕ್ಸ್ ಈಗ ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ. ಸಿಎಂ siddaramaiah, DCM DK Shivakumar ಇಬ್ರೂ ಕೂಡ ದೆಹಲಿಯ ದಂಡಯಾತ್ರೆ ಶುರು ಮಾಡ್ತಾರೆ. ಇದು ಹೈಕಮಾಂಡ್ ಕರೆದಿರೋದ ಅಥವಾ ಇವ್ರುಗಳೇ ಸ್ವಂತ ನಿರ್ಧಾರನ? ಇದು ನಿನ್ನೆಯಿಂದಲೂ ಕೂಡ ಪ್ರಶ್ನೆ ಮೂಡಿಸ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಸುರ್ಜೇವಾಲ ಕೆಪಿಸಿಸಿ ಕಚೇರಿಯಲ್ಲಿ ಠಿಕಾಣಿಗೆ ಹೂಡಿದ್ದಾರೆ ಅಂದ್ರೆ ಬೆಂಗಳೂರಿನಲ್ಲಿದ್ದಾರೆ ಅವರು. ಇತ್ತ ದೆಹಲಿಗೆ ಹೊರಡೋಕೆ ಡಿಕೆ ಶಿವಕುಮಾರ್ ರೆಡಿ ಆಗಿದ್ದಾರೆ. ನಾಳೆ siddaramaiah ಅವರು ಕೂಡ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ಮೂಲಗಳು ಅಂದ್ರೆ ಈಗ ಕೇಂದ್ರ ಸಚಿವರ ಜೊತೆ ಮಾತುಕತೆ ಅಂತ ಇದ್ದಾರೆ. ರಾಜ್ಯ ನಾಯಕರು ಇವತ್ತು ದೆಹಲಿ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಅಂದ್ರೆ ಕೇಂದ್ರ ಸಚಿವರುಗಳ ಜೊತೆಗೆ ಅಂದ್ರೆ ಏನೋ ಈ ನೀರಾವರಿಗೆ ಸಂಬಂಧಪಟ್ಟಂತೆ ಏನೋ ಮಾತಾಡಬೇಕು ಅನ್ನುವಂತಹ ಮಾತುಗಳು ಡಿಕೆ ಶಿವಕುಮಾರ್ ಅವರು ಅದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಬಟ್ ಆಗ್ತಾ ಇರೋ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ನೀವು. ಪದೇ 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 ಸುರ್ಜೇವಾಲ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ, ಶಾಸಕರುಗಳನ್ನ ಕರೆದು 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 ಮಾತಾಡಿಸ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ siddaramaiah ಬಣದವರು ಮತ್ತು DK Shivakumar ಬಣದವರು ಬಾಯಿಗೆ ಬಂದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಉಸ್ತುವಾರಿ ಸಚಿವರುಗಳ ಮೇಲೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಹೇಳಿದ್ರಲ್ಲ ಆರಂಭದಲ್ಲಿ 2.5 ವರ್ಷಗಳ ಕಾಲ ಈ ಒಂದು ಪವರ್ ಶೇರಿಂಗ್ ಆರಂಭದಲ್ಲಿ siddaramaiah ಅವರು ಇರ್ತಾರೆ, ಅದಾದ್ಮೇಲೆ DK Shivakumar ಅವರಿಗೆ ಅದು ಹ್ಯಾಂಡ್ ಓವರ್ ಆಗುತ್ತೆ ಅಂತ ಮಾತುಕತೆಗಳು ಏನ್ ಕೇಳಿ ಬರ್ತಾ ಇತ್ತು, ಆ ಒಂದು ಸಮಯ ಸನ್ನಿಹಿತವಾಗ್ತಾ ಇದೆಯಾ ಅನ್ನುವ ಅನುಮಾನ ಸಹಜವಾಗಿ ಕಾಡ್ತಾ ಇದೆ. ಅದ್ರ ಬೆನ್ನಲ್ಲೇ DK Shivakumar ಅವರು ಇವತ್ತು, ನಾಳೆ siddaramaiah ಅವರು ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಕುತೂಹಲ ಮೂಡಿಸ್ತಾ ಇರುವಂತದ್ದು, ಡೆಲ್ಲಿಗೆ ಹೋಗ್ತಾ ಇರೋದು ಮಾತ್ರ ಅಲ್ಲ, ಅವರಾಗೆ ಕರೆದಿದ್ದಾರ ಹೈಕಮಾಂಡ್ ಲೀಡರ್ಸ್ಗಳು ಅಥವಾ ಇಲ್ಲಿಂದ ಇವರ ಸ್ವತಃ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಮತ್ತೊಂದು ಕಡೆ siddaramaiah ಅವರಿಗೆ ಒಲ್ಲದ ನಾಯಕತ್ವ ಕೊಡಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆ, ಅದರಲ್ಲಿ ಇವ್ರ ಹೆಸರು ಕೂಡ ಇದೆ. siddaramaiah ಅವ್ರು ಕೇಳಿದ್ರೆ ನಂಗೆ ಅದು ಗೊತ್ತೇ ಇಲ್ಲ ಅಂತ ಇದ್ದಾರೆ. ಅಂದ್ರೆ ಅವ್ರನ್ನ ಒಂದ್ ರೀತಿ ನೀಟಾಗಿ ರಾಷ್ಟ್ರೀಯ ರಾಜಕಾರಣಕ್ಕೆ ತಳ್ಳುವಂತಹ ಪ್ರಯತ್ನಗಳ ಹೈಕಮಾಂಡ್ ಇದೆಲ್ಲ ಚರ್ಚೆ ಮಾಡಿದ್ಯಾ, ಅದಕ್ಕೋಸ್ಕರ ಅದನ್ನ ಮಾತಾಡಕ್ಕೆ ಹೋಗ್ತಾ ಇದ್ದಾರೆ siddaramaiah ಅವರು. ಮತ್ತೊಂದು ಪ್ರಶ್ನೆ. ಮಗದೊಂದು ಕಡೆ ಆಲ್ರೆಡಿ ಒಂದು 60-62 ಜನರ ಶಾಸಕರ 1-to-1 meeting ಅನ್ನ ಮೊದಲ ಹಂತದಲ್ಲಿ ನಡೆಸಿದ ಸುರ್ಜೇವಾಲ ಅವರು ಎರಡನೇ ಹಂತದ ಮೀಟಿಂಗ್ ಅನ್ನ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ MLAಗಳನ್ನ ಕರೆದು ಏನ್ರಪ್ಪ ನಿಮ್ಮ ಕ್ಷೇತ್ರದಲ್ಲಿ ಹೆಂಗ್ ನಡೀತಾ ಇದೆ, ಅಧಿಕಾರಿಗಳು ಹೆಂಗ್ ಸ್ಪಂದಿಸ್ತಾ ಇದ್ದಾರೆ, ನಿಮ್ಮ ರಾಜ್ಯದ ಉಸ್ತುವಾರಿಗಳು ಹೇಗ್ ಸ್ಪಂದಿಸ್ತಾ ಇದ್ದಾರೆ ಅಂತೆಲ್ಲ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋದ್ರ ಮುಖಾಂತರ ಇನ್ನು ಕೆಲವರು ತಾವಾಗೆ ಹೇಳ್ತಾ ಇದ್ದಾರಂತೆ, ನಮಗೆ ಬದಲಾವಣೆ ಬೇಕು, ನಾಯಕತ್ವ ಬದಲಾವಣೆ ಮಾಡಿ ಅಂತ ಇದ್ದಾರಂತೆ. ಇನ್ನು ಕೆಲವರು siddaramaiah ಅವರೇ ಮುಂದುವರಲಿ 5 ವರ್ಷ ಅಂತ ಇದ್ದಾರಂತೆ. ಸೊ ಇವನ್ನೆಲ್ಲ 1-to-1 note ಮಾಡ್ಕೊಂಡು ಅಲ್ಲೇನಾದ್ರೂ ಚರ್ಚೆ ಮಾಡ್ತಾರಾ? ಹೋಗಿ ಬಂದು ಹೋಗಿ ಬಂದು ಸರ್ಕಾರದಲ್ಲಿರುವಂತಹ ಸಚಿವರುಗಳೇ ಸೆಪ್ಟೆಂಬರ್ ಕಾಯಿರಿ, ಏನೋ ಇದೆ, ಏನೋ ಬದಲಾವಣೆ ಆಗುತ್ತೆ, ಕ್ರಾಂತಿ ಆಗುತ್ತೆ ಅಂತ ಇದ್ದಾರೆ. ಅಂತಹ ದೊಡ್ಡ ಬದಲಾವಣೆ ಅಂದ್ರೆ ಸದ್ಯಕ್ಕೆ ನಿರೀಕ್ಷೆ ಮಾಡ್ತಾ ಇರೋದೆಲ್ಲರೂ ಏನ್ ಹೇಳಿ, ಏನಾಗ್ಬೋದು ಅಂತ ಚರ್ಚೆ ಆಗ್ತಿದೆ ಹೇಳಿ? ನಿರೀಕ್ಷೆ ಅನ್ನೋದಕ್ಕಿಂತ ಚರ್ಚೆ ಆಗ್ತಾ ಇರೋದು ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಆಗುತ್ತೆ ಅಂತ. ಅಂಡ್ ಮತ್ತೊಂದು ಪ್ರಶ್ನೆ, ಅಷ್ಟೊಂದು ಸುಲಭನ ಅನ್ನೋ ಪ್ರಶ್ನೆಯು ಸಹಜವಾಗಿ ಬರುತ್ತೆ. ಸಿಎಂ siddaramaiah ಮಾಸ್ ಲೀಡರ್, ಅವ್ರನ್ನ ಅಷ್ಟೊಂದು ಸುಲಭವಾಗಿ ಪಕ್ಕಕ್ಕೆ ಸರಿಸ್ತಾರಾ? ಇವೆಲ್ಲವೂ ಚರ್ಚೆ ಇದೆ. ಇದರ ನಡುವೆ ಇಬ್ರೂ ಕೂಡ ಡೆಲ್ಲಿಗೆ ಹೋಗ್ತಾ ಇರೋದು ಬಹಳ ಕುತೂಹಲಕ್ಕೆ ಕಾರಣವಾಗ್ತದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಗುಡ್ ಮಾರ್ನಿಂಗ್ ಮಾರುತಿ. ಒಂದ್ ಕಡೆ ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಚರ್ಚೆಗಳು ಜೋರಾಗ್ತಾ ಇದೆ, ಮತ್ತೊಂದ್ ಕಡೆ ಇಬ್ರೂ ಕೂಡ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಇದು ಇನ್ವಿಟೇಷನ್ ಕೊಟ್ಟು ಕರೆದಿರತ್ತೋ ಅಥವಾ ಇವರೇ ಹೋಗ್ತಾ ಇರೋದಾ? ಏನ್ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ?
ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ನಿನ್ನೆ ಮೊನ್ನೆದೇನಲ್ಲ, ಕಳೆದ ಒಂದು ವರ್ಷದಿಂದಲೂ ಕೂಡ ಎರಡೂ ಬಣಗಳ ನಡುವೆ ಬಹಳಷ್ಟು ಪೈಪೋಟಿ ನಡೀತಾ ಇದೆ. ಒಂದು ಕಡೆ siddaramaiah ಅವರನ್ನ ಕೆಳಗಿಳಿಸಿ ನಮ್ಮ ನಾಯಕರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತ ಒಂದು ಚರ್ಚೆ DK Shivakumar ಅವರ ಬಣದಲ್ಲಿ ಮೊದಲಿಂದಲೂ ಕೂಡ ಆ ಕೂಗು ಮತ್ತೆ ಆ ಚರ್ಚೆ ಸದಾ ಇದ್ದೇ ಇದೆ. ಆದ್ರೆ siddaramaiah ಅವ್ರಿಗೆ ಇವತ್ತಿಗೂ ಕೂಡ ಸುಮಾರು 70ಕ್ಕೂ ಅಧಿಕ ಶಾಸಕರುಗಳ ಬೆಂಬಲ ಇದೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹಲವು ಶಾಸಕರು ಹೇಳ್ತಾರೆ. ಹೀಗಾಗಿ ಪದೇ ಪದೇ ಈ ಚರ್ಚೆಗೆ ಬಂದಾಗಲೆಲ್ಲ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತ ಒಂದು ರೀತಿಯಲ್ಲಿ ಚರ್ಚೆಗೆ ತೆರೆ ಬೀಳುವಂತಹ ಒಂದು ಹೇಳಿಕೆಗಳನ್ನ ಕೊಟ್ಟರು ಕೂಡ ಎರಡೂ ಬಣಗಳ ನಡುವೆ ಈ ವಾದ ಮತ್ತೆ ಪ್ರತಿವಾದದ ಹೇಳಿಕೆ ಮತ್ತೆ ಪ್ರತಿ ಹೇಳಿಕೆಗಳು ನಿಲ್ತಾ ಇಲ್ಲ. ಹೀಗಾಗಿ ಪದೇ ಪದೇ ಕಾಂಗ್ರೆಸ್ ಹೈಕಮಾಂಡ್ DK Shivakumar ಮತ್ತೆ siddaramaiah ಅವರನ್ನ ಕರೆಸ್ಕೊಂಡು ಮಾತುಕತೆ ಆಡ್ತಿದೆ. ಹಾಗಂದ ಮಾತ್ರಕ್ಕೆ ಇವತ್ತು ನೇರವಾಗಿ ಇದೇ ವಿಚಾರ ಚರ್ಚೆ ಮಾಡೋದಕ್ಕೆ siddaramaiah ಮತ್ತೆ DK Shivakumar ಹೋಗ್ತಾ ಇದ್ದಾರೆ ಅಂತ guarantee news ಹೇಳ್ತಾ ಇಲ್ಲ. ಆದ್ರೆ ನಿನ್ನೆ DK Shivakumar ಅವರು ಹೇಳಿದ್ರು, siddaramaiah ಅವರು ಕೂಡ ಹೇಳಿದ್ರು. DK Shivakumar ಅವರಂತೂ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ರು, ಕಾಂಗ್ರೆಸ್ ಹೈಕಮಾಂಡ್ AICC ಕಚೇರಿ ನಮ್ಗೆ ಒಂದು ರೀತಿ ದೇವಸ್ಥಾನ ಇದ್ದಂತೆ, ದೆಹಲಿಗೆ ಹೋದಾಗ ಒಂದು ಕೈ ಮುಗಿದು ಬರ್ಲೇಬೇಕಾಗುತ್ತೆ, ಆ ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ. ಅಂದ್ರೆ ಇವತ್ತು DK Shivakumar ಅವರು ಕಾಂಗ್ರೆಸ್ನ ವರಿಷ್ಠರನ್ನ ಭೇಟಿ ಮಾಡೋದು ನಿಶ್ಚಿತ ಅನ್ನುವಂಥದ್ದನ್ನ DK Shivakumar ಅವರು ಹೇಳಿದ್ದಾರೆ. ಅದೇ ರೀತಿ siddaramaiah ಅವರು ಕೂಡ 3 ದಿನಗಳ ಕಾಲ, siddaramaiah ಅವರು ದೆಹಲಿ ಪಾಲಿಟಿಕ್ಸ್ಗೆ ಎಷ್ಟು ಇಂಟ್ರೆಸ್ಟ್ ಇಲ್ವೋ ಅದೇ ರೀತಿ ದೆಹಲಿಯ ವಾತಾವರಣವೂ ಕೂಡ siddaramaiah ಅವ್ರಿಗೆ ಅಷ್ಟೇ ಕಷ್ಟಕರ. ಅವರು ಯಾವತ್ತೂ ಕೂಡ ದೆಹಲಿಯಲ್ಲಿ ಒಂದು ದಿನ ಎರಡು ದಿನ ಇದ್ರೆ ಬಹಳ ಹೆಚ್ಚು. ಆದ್ರೆ ಇತ್ತೀಚೆಗೆ 3-4 ದಿನಗಳ ಕಾಲ ಠಿಕಾಣಿ ಹಾಕುವಂತ ಒಂದು ಅನಿವಾರ್ಯತೆ siddaramaiah ಅವ್ರಿಗೂ ಕೂಡ ಬಂದಿದೆ. ಕಾರಣ ಏನಂತ ಹೇಳಿದ್ರೆ, ರಾಜಕೀಯದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಆಗ್ತಿದಾವೆ. ಆ ಒಂದು ಚರ್ಚೆ ರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಿರೋದ್ರಿಂದ ಈ ಚರ್ಚೆಯನ್ನ ಮಾಡುವ ಸಲುವಾಗಿ siddaramaiah ಅವರನ್ನ ಪದೇ ಪದೇ ಕಾಂಗ್ರೆಸ್ ಹೈಕಮಾಂಡ್ ಕರೆಸ್ಕೊಳ್ತಾ ಇದೆ. ಹೀಗಾಗಿ ಅನಿವಾರ್ಯವಾಗಿ siddaramaiah ಅವರು 3-3 ದಿನ 4-4 ದಿನ ದೆಹಲಿಯಲ್ಲಿ ಬಿಡು ಬಿಡುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಇವತ್ತು ಕೂಡ siddaramaiah ಇವತ್ತು DK Shivakumar ಅವರು ಹೋಗ್ತಾ ಇದ್ರೆ, ನಾಳೆ ನಾಡಿದ್ದು ಆಚೆ ನಾಡಿದ್ದು 3 ದಿನ, ಬುಧವಾರ, ಗುರುವಾರ, ಶುಕ್ರವಾರ 3 ದಿನವೂ ಕೂಡ ರಾಷ್ಟ್ರೀಯ ರಾಜಧಾನಿ ಆಗಿರುವಂತಹ ದೆಹಲಿಯಲ್ಲಿ ಬೀಡು ಬಿಡ್ತಾ ಇದ್ದಾರೆ. ಇಲ್ಲಿ ಕೇವಲ ಕೇಂದ್ರ ಸಚಿವರನ್ನ ಸರ್ಕಾರದ ಕೆಲಸಕ್ಕೆ ಹೋಗ್ತಾ ಇದ್ರೆ, ಸರ್ಕಾರದಲ್ಲಿ ಆಗ್ತಿರುವಂತಹ ಚರ್ಚೆಗಳು ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರುವಂತಹ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವ ಸಲುವಾಗಿ ಹೋಗ್ತಾ ಇರುವಂತದ್ದು. ಹೀಗಾಗಿ ಇವತ್ತು DK Shivakumar ವರಿಷ್ಠರನ್ನ ಭೇಟಿ ಮಾಡ್ತಾರೆ. ಇನ್ನು 3 ದಿನಗಳ ಕಾಲ ಸಮಯ ಸಿಕ್ಕಾಗ, ಅವಕಾಶ ಸಿಕ್ಕಾಗ ರಾಷ್ಟ್ರೀಯ ವರಿಷ್ಠಗಳನ್ನ ಭೇಟಿ ಮಾಡಿ ಈ ರಾಜ್ಯದಲ್ಲಿ ಆಗ್ತಿರುವಂತಹ ಈ ಬೆಳವಣಿಗೆ ಬಗ್ಗೆ ಒಂದು ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ರವಾನೆ ಮಾಡಿ ನನಗೂ ಒಂದು ಕ್ಲಾರಿಟಿ ಕೊಡುವಂತ ಅಂದ್ರೆ ನಾನು ಕೂಡ ಬಿಟ್ಕೊಡೋದಕ್ಕೆ ಅಷ್ಟು ಸುಲಭವಾಗಿ ತಯಾರಿಲ್ಲ, ಆದ್ರೆ ಆ ತರದ್ದೇನಾದ್ರೂ ಇದ್ರೆ ಮೊದ್ಲೇ ನೀವು ಹೇಳ್ಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಮಾತುಕತೆಗಳನ್ನ ಆಡಬಹುದು. ಯಾಕಂತ ಹೇಳಿದ್ರೆ ಹೇಳಿ ಕೇಳಿ siddaramaiah ಅವ್ರಿಗೆ ಇದು ಎರಡನೇ ಅವಕಾಶ. ಯಾರಿಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯದಲ್ಲಿ ಅಷ್ಟು ಸುಲಭವಾಗಿ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗುವಂತ ಅವಕಾಶಗಳು ಸಿಕ್ಕಿರಲಿಲ್ಲ. siddaramaiah ಅವ್ರಿಗೆ ಅವಕಾಶ ಸಿಕ್ಕಿದೆ, siddaramaiah ಅವ್ರಿಗೂ ಕೂಡ ಆ ತೃಪ್ತಿ ಇದೆ. ಆದ್ರೆ ಅಧಿಕಾರ ಅನ್ನೋದು ಯಾರು ಕೂಡ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಹುದ್ದೆನ ಅಷ್ಟು ಸುಲಭವಾಗಿ ಬಿಟ್ಕೊಡದೆ ಇರುವಂತ ಈ ಕಾಲದಲ್ಲಿ, ಈ ಕಾಲಘಟ್ಟದಲ್ಲಿ siddaramaiah CM ಸ್ಥಾನವನ್ನ ಅಷ್ಟು ಸುಲಭವಾಗಿ DK Shivakumar ಅವ್ರಿಗೂ ಮತ್ತೊಬ್ಬರಿಗೂ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾರೆ ಅಂತ ಹೇಳಿದ್ರೆ ಯಾರು ಕೂಡ ಅದನ್ನ ನಂಬೋದಕ್ಕಾಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಿರುವಂತ ಉದ್ದೇಶ ಇಷ್ಟೇ. ಹಾಗೇನಾದ್ರೂ ಸಮಸ್ಯೆಗಳು ಆಗೋದಕ್ಕೂ ಮೊದಲೇ ಒಂದು ವೇಳೆ ಆ ರೀತಿ ಇದ್ರೆ ಮೊದ್ಲೇ ಹೇಳಿ, ನಮ್ಮ ನಿಲುವೇನಿದೆ ಅನ್ನುವಂಥದ್ದನ್ನು ಕೂಡ ಹೇಳ್ತೀವಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇವತ್ತಿಗೂ ಕೂಡ ರಾಜ್ಯದಲ್ಲಿ ಯಾವ ರೀತಿಯಾಗಿ ಎರಡು ಬಣಗಳ ನಡುವೆ ಈ ಹೇಳಿಕೆಗಳು ಬರ್ತಾ ಇದಾವೋ ಅದೇ ರೀತಿಯಾಗಿ ತಟಸ್ಥ ಬಣವೂ ಕೂಡ ಇದೆ. ಅದು ಯಾರಿಗೂ ಗೊತ್ತಿಲ್ಲದ ಇರುವಂತಹ ಒಂದು ರೀತಿಯಲ್ಲಿ ತಮ್ಮದೇ ಆದಂತಹ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದೆ. ಇಷ್ಟೆಲ್ಲ ಗೊಂದಲಗಳ ನಡುವೆ ಏಕಾಏಕಿ ಬದಲಾವಣೆ ಮಾಡಿದ್ದೆ ಆದ್ರೆ ಈ ಇರುವಂತಹ 2-3 ರಾಜ್ಯಗಳಲ್ಲಿ ಅಧಿಕಾರ ಕಳ್ಕೊಳ್ಬೇಕಾಗುತ್ತೆ ಅನ್ನುವಂತಹ ಒಂದು ಆತಂಕವೂ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆ.
ಓಕೆ
ಜೊತೆಗೆ ಮುಂದೆ ಬರ್ತಾ ಇರುವಂತಹ ತಮಿಳುನಾಡು, ಅಸ್ಸಾಂ, ಪಶ್ಚಿಮ ಬಂಗಾಳ ಸೇರಿದಂತೆ ಕೇರಳ ಸೇರಿದಂತೆ ಹಲವು ರಾಜ್ಯಗಳ ಚುನಾವಣೆಗಳಿದಾವೆ. ಇಂತಹ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆ ಮಾಡಿದ್ದೆ ಆದ್ರೆ ಅದರ ಪರಿಣಾಮವನ್ನ ಎದುರಿಸಬೇಕಾಗುತ್ತೆ ಅನ್ನುವಂತ ಒಂದು ಆತಂಕವೂ ಕೂಡ ಇದೆ. ಹೀಗಾಗಿ siddaramaiah ಅವ್ರಿಗೆ ಯಾವ ರೀತಿಯಾಗಿ ಸ್ಥಾನದ ಆತಂಕವಿದೆಯೋ ಅದೇ ರೀತಿ DK Shivakumar ಅವ್ರಿಗೆ ಆ ಸ್ಥಾನ ಪಡೆಯುವಂತಹ ಒಂದು ದುಗುಡ ಇದೆಯೋ ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಏನಾದ್ರೂ ಬದಲಾವಣೆಗಳಾದ್ರೆ ನಮ್ಮ ಪರಿಸ್ಥಿತಿ ಏನು, ಏನಾಗ್ಬೋದು ಅನ್ನುವಂತಹ ಒಂದು ಆತಂಕವೂ ಕೂಡ ಇದೆ. ಎಲ್ಲಾ ಆತಂಕಗಳ ರಾಜಕೀಯ ಚರ್ಚೆ ಮಾಡುವ ಸಲುವಾಗಿ ಕಾಂಗ್ರೆಸ್ ಹೈಕಮಾಂಡ್ ಪದೇ ಪದೇ ಈ ನಾಯಕರುಗಳನ್ನ ದೆಹಲಿಗೆ ಕರೆಸ್ಕೊಳ್ತಾ ಇರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಇದೊಂದು ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೆ ಕಬ್ಬಿಣದ ಕಡ್ಲೆ ಆಗಿದೆ, ಅಷ್ಟೊಂದು ಸುಲಭ ಇಲ್ಲ ಅಗ್ಯಕ್ಕೆ. ಅಂಡ್ siddaramaiah ಅವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರು ರಾಷ್ಟ್ರೀಯ ರಾಜಕಾರಣದಲ್ಲಿ ಅಂತಹದ್ದೇ ಒಂದು ದೊಡ್ಡ ಹುದ್ದೆಯನ್ನ ಕೊಡ್ಬೇಕಲ್ಲ, ಏನ್ ಕೊಡ್ತಾರೆ? ಸೆಂಟ್ರಲ್ ಅಂತೂ ಇವ್ರಿಲ್ಲ ಅಂತ ದೊಡ್ಡ ಹುದ್ದೆ ಏನಾದ್ರು ಕೊಡ್ತಾರೆ ಅವ್ರನ್ನ ಸಮಾಧಾನ ಮಾಡ್ತಾರೆ ಅನ್ನಕ್ಕೆ. ಅಂಡ್ siddaramaiah in case ಎಲ್ಲಾದ್ರೂ ಇಂಥ ಪರಿಸ್ಥಿತಿಯಲ್ಲಿ ರೆಬಲ್ ಆಗಿಬಿಟ್ರೆ what next? ಇವೆಲ್ಲವೂ ಇದೆ. ಇದನ್ನೆಲ್ಲ ತುಂಬಾ ಅಳೆದು ತೂಗಿ ಹೈಕಮಾಂಡ್ ನಿರ್ಧಾರವನ್ನ ತಗೊಳ್ಬೇಕಾಗತ್ತೇನೋ.